ಬಿಜೆಪಿ ನೂತನ ಪ್ರಧಾನ ರಾಜ್ಯ ಪ್ರಧಾನ ಪ್ರೀತಮ್ ಗೌಡ್ರು ಹೇಳ್ತಾರೆ ಸರ್, ಹಾಸನದಲ್ಲಿ ಬಿಜೆಪಿಗೆ ಟಿಕೆಟ್ ಕೊಡ್ತಾರೆ, ಇಲ್ಲಿ ಗೆಲ್ಲುವಂತ.
ಎಲ್ಲವೆಲ್ಲ ಚರ್ಚೆ ಮಾಡಿ ಕೊಡಬೇಕು ಅಂದರೆ ಅವತ್ತು ಕನ್ಸಿಡರ್ ಮಾಡೋಣ ಬನ್ನಿ.
ನಿರೀಕ್ಷೆ ಇದೆ ಅಂತ
ಈಗ ಅವರ ಒಂದು ಅಹವಾಲು ಏನಿದೆ, ಮನವಿ ಏನಿದೆ, ಅದಕ್ಕೂ ಸಹ ಅಂಥ ಅನಿವಾರ್ಯತೆ ಬಂದರೆ ನೋಡೋಣಂತೆ, ಚರ್ಚೆ ಮಾಡೋಣಂತೆ. ಎರಡು ಪಕ್ಷಗಳ ನಾಯಕರು ಕೂತು ಚರ್ಚೆ ಮಾಡಿದಾಗ ಆ ಅನಿವಾರ್ಯತೆ ಇದ್ದರೆ ಅದನ್ನು ಕನ್ಸಿಡರ್ ಮಾಡಬೇಕು ಅಂದ್ರೆ ಮಾಡೋಣಂತೆ.
ಅದು ಜೆಡಿಎಸ್ ಪಕ್ಷದಿಂದ ಸಂಸದರ ಪ್ರಜ್ವಲ್ ರೇವಣ್ಣ ಮುಂದುವರಿಯೋ ಚಾನ್ಸಸ್ ಇದೆಯಾ ಅಥವಾ
ಸರ್. ಪಕ್ಷದಿಂದ
ಅದೆಲ್ಲ ಮಾತಾಡೋಣ ಬನ್ನಿ, ಬರೋದು ಆ ಟೈಮ್ಗೆ ಹೇಳ್ತೀವಿ ಬನ್ನಿ.
ಬೇರೆ
ಇನ್ನು ಸೀಟ್ಗಳು ಯಾವುದು ಅಂತ ಇನ್ನೂ ಹೊಂದಾಣಿಕೆ ಆಗಿಲ್ವಲ್ಲ.
ಸರ್, ಈಗ ನಿಮ್ಮ ಸ್ಪರ್ಧೆ ಸರ್, ಸರ್ ನಿಮ್ಮ ಸ್ಪರ್ಧೆ ಈಗ ಸರ್ ಕೇಂದ್ರದಿಂದ ಆಫರ್ ಕೊಟ್ಟರೆ MP ಚುನಾವಣೆ ನಿಲ್ತಾರೆ ಅಂತ ಸರ್.
ನಾನು ಅದೇನೋ ಅದೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿದ್ದೀನಿ, ನನ್ನ ಮುಂದೆ ಅದು ಯಾವುದು ಸುದ್ದಿಗಳು ಬಂದಿಲ್ಲ.
ಅಲ್ಲ ಸರ್, ನೀವು ಸ್ಪರ್ಧೆ ಏನಾದ್ರು ಮಾಡ್ತೀರಿ ಸರ್?
ಆ ಟೈಮ್ ಬಂದಾಗ ಹೇಳ್ತೀನಿ ಬನ್ನಿ.
Thank you sir. Sumalatha ಅವ್ರನ್ನ ತಾವು ಭೇಟಿ ಮಾಡಿ ಚರ್ಚೆ ಮಾಡ್ತೀರಾ ಅಂತ ಒಂದು ವಿಚಾರ ಇದೆ ಸರ್.
ಯಾರನ್ನು ಬೇಕಾದ್ರೂ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಇಲ್ಲಿ ಮುಂದಿನ ಚುನಾವಣಾ ದೃಷ್ಟಿಯಿಂದ ಮೈತ್ರಿ ಏನೊಂದು ಪ್ರಕರಣ ಇದೆ, JDSನ BJPಯ ಒಂದು ಮೈತ್ರಿ, ಅದಕ್ಕೆ ಸಂಬಂಧಪಟ್ಟಾಗೆ BJPಲಿ ಇರ್ತಕ್ಕಂಥವ್ರನ್ನ ಯಾರನ್ನ ಬೇಕಾದ್ರೂ ಭೇಟಿ ಮಾಡ್ತೀನಿ. ಅವ್ರು BJP member ಅಲ್ಲ ಅಂತೇಳಿ ಅವ್ರ ಶಿಷ್ಯ ಯಾರೋ ಹೇಳ್ಕೊಂಡಿರ್ಬೇಕು ಇವತ್ತು. ಬಹುಶಃ BJP member ಆಗದಿದ್ದರೆ ನಾನು ಭೇಟಿ ಮಾಡ್ತಕ್ಕಂಥದ್ದು ಅವಶ್ಯಕತೆ ಬರಲ್ಲ. ಅವರು BJPಯ ಒಂದು ಮೈತ್ರಿಯಲ್ಲಿದ್ದರೆ, BJP ಪಕ್ಷದಲ್ಲಿ ಅವರ ಹಿಂದಿನ ಚುನಾವಣೆಯಲ್ಲಿ ಏನೋ ಬೆಂಬಲ ಕೊಟ್ಟಿದ್ದಾರೆ, ಅದಿದ್ದಾಗ ಒಂಥರ, ಅದಿಲ್ಲದೆ ಭೇಟಿ ಮಾಡೋ ಅವಶ್ಯಕತೆ ಇರಲ್ಲ. Thank you.
Sir, ಚರ್ಚೆ ಮಾಡ್ತೀರಾ ಅಂತ ಸರ್.
ನೋಡಿ, ಯಾರನ್ನ ಬೇಕಾದ್ರೂ ಚರ್ಚೆ ಮಾಡ್ತೀನಿ. 28ಕ್ಕೆ 28 ಕ್ಷೇತ್ರದಲ್ಲಿ ಮೈತ್ರಿಯ ಅಭ್ಯರ್ಥಿಗಳು ಗೆಲ್ತಕ್ಕಂಥ ದೃಷ್ಟಿಯಿಂದ ನಾನು ರಾಜ್ಯದಲ್ಲಿ ಯಾರನ್ನು ಬೇಕಾದ್ರೂ ಭೇಟಿ ಮಾಡಲಿಕ್ಕೆ ತಯಾರಾಗಿದ್ದೇನೆ.
ಸರ್, ಈಗ
ಸೋಮಣ್ಣವ್ರದ್ದು ಏನು ಸರ್ ಸಿಂಬಲ್ ನಿಮ್ಮ ಪಕ್ಷ?
ಏನಾಗಿದೆ ಸೋಮಣ್ಣವ್ರದ್ದು ಏನಾಗಿದೆ ಭೇಟಿ?
ದೇವೇಗೌಡರು ಭೇಟಿ ಮಾಡಿಲ್ಲ ಸರ್, ನಿಮ್ಮನ್ನ CT ರವಿ ಅವರು ಭೇಟಿ ಮಾಡಿದ್ರು
ಅವರ ಹಳೆ ಸೀಟ್, ಅದಕ್ಕೆ ನಾನು ಹೇಳೋದು ಮೈತ್ರಿಯ ವಿಷಯಕ್ಕೆ ಸಂಬಂಧಪಟ್ಟಾಗೆ ಇವತ್ತು 28 ಕ್ಷೇತ್ರದಲ್ಲಿ ನಾವು ಗೆಲ್ಲಬೇಕು ಅಂತಕ್ಕಂಥದ್ದು ಏನಿದೆ ಎರಡೂ ಪಕ್ಷಗಳಿಂದ, ಆ ನಿಟ್ಟಿನಲ್ಲಿ ಯಾರನ್ನು ಬೇಕಾದರೂ ಭೇಟಿ ಮಾಡ್ತಕ್ಕಂಥದ್ದಕ್ಕೆ ಮುಕ್ತವಾಗಿದ್ದೇನೆ.
ಸರ್. ಇದರ ಉದ್ಘಾಟನೆಗೆ ರಾಜ್ಯದ CM ಸರಿ DCMನು ಆಹ್ವಾನ ಮಾಡಿಲ್ಲ, ಇದರಲ್ಲೂ ರಾಜಕೀಯ ಮಾಡ್ತಿದ್ದಾರೆ ಅಂತ ಸರ್.
ಇಲ್ಲಿ ಈಗಾಗಲೇ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಇದರಲ್ಲಿ ಸರ್ಕಾರದ ಪಾತ್ರ ಏನಿಲ್ಲ. ಅಲ್ಲಿ ಇರ್ತಕ್ಕಂಥ ಯಾವೊಂದು ದೇವಸ್ಥಾನದ ಕಟ್ಟತಕ್ಕಂಥ ಟ್ರಸ್ಟಿಗಳೇನಿದ್ದಾರೆ ಅವರು ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು. ಅಲ್ಲಿ ಇರ್ತಕ್ಕಂಥ ಒಂದು ಅರೇಂಜ್ಮೆಂಟ್ ಮಾಡ್ತಕ್ಕಂಥದ್ರಲ್ಲಿ ಎಲ್ಲ VIPಗಳು ಬಂದಾಗ ಅಲ್ಲಿ ಹಿಂಸೆ ಆಗ್ತದೆ ಅಂತಕ್ಕಂಥ ದೃಷ್ಟಿಯಿಂದ ಅವ್ರ ತೀರ್ಮಾನ ಅವ್ರು ಮಾಡ್ಕೊಂಡಿದ್ದಾರೆ. ಸರ್ಕಾರಕ್ಕೂ ಅದಕ್ಕೂ ಯಾವುದೇ ರೀತಿಯ ಸಂಬಂಧ ಇಲ್ಲ.
ಸರ್, ಈಗ DFO sir sir
sir, ಶಾಸಕರ ಪಾತ್ರ ಇದೆ ಅಂತ ಹೇಳಿದ್ರಲ್ಲ ಸರ್, ಯಾರು ಸರ್?
ಹಾಂ,
ಮೋಹನ್ Kumar ಬರೋದಕ್ಕೆ
sir
ಎಲ್ಲ ನಿಮ್ಮ ಸ್ನೇಹಿತ, ನಿಮ್ಮ ಜಿಲ್ಲೆ ಶಾಸಕರೇ ಬನ್ನಿ, ಎಲ್ಲ ಬನ್ನಿ.
ಶಾಸಕರ ಪಾತ್ರ.
sir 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 ಈಗ DFO Mohan suspend ಆಗಕ್ಕೆ ಕಾರಣ ಸರ್ಕಾರ ಹೇಳ್ದಂಗೆ ಕೇಳಲಿಲ್ಲ,
ಹಾಂ ಹಾಂ, ಯಾರು ಅದನ್ನು ಇನ್ನೇನಲ್ಲಿ ಇಲ್ಲ, ಅವ್ರದ್ದೇನಿದೆ ಅದ್ರಲ್ಲಿ ಪಾತ್ರ?
ಅವ್ರು ಹೇಳ್ದಂಗೆ ಕೇಳಲಿಲ್ಲ ಅಂತ
ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿದ್ದೀನಿ?
ACF Prabhu ಮತ್ತೆ.
sir, district minister ಹೇಳ್ತಾರೆ ಕುಮಾರಸ್ವಾಮಿ ಅವ್ರ ಕಾಲದಲ್ಲಿ ಈ ಥರದವೆಲ್ಲ ಮಾಡಿರ್ತಾರೆ, ಹಂಗಾಗಿ ಅವ್ರು ಬಾಲ್ಯೇಶ್ ಹೇಳಿಕೆ ಅಂತ.
ಅವ್ನು ನನ್ನ ಕಾಲದಲ್ಲಿ ಬರೀ ಇದೇ ಮಾಡಿದ್ದು. ಇವರೆಲ್ಲ ಹರಿಶ್ಚಂದ್ರರು, ಇವರೆಲ್ಲ ಅಪೆಕ್ಸ್ ಬ್ಯಾಂಕಲ್ಲಿ ಆ ತುಮಕೂರು DCC ಬ್ಯಾಂಕ್ನ ಹೆಂಗೆ ಹೆಂಗೆ ಉಪಯೋಗ ಮಾಡ್ಕೊಂಡವ್ರೆ. ಆ ಜನ್ಮದಲ್ಲಿ ಬಂದಾನಲ್ಲ ನಾನು. ನನ್ನ ಕಾಲದಲ್ಲಿ ಆ ಥರ ಮಾಡಿದ್ರೆ ಕೇಸ್ ಹಾಕಕ್ಕೆ ಹೇಳಿ. ಯಾಕಂದ್ರೆ ಒಬ್ಬ ಮಂತ್ರಿ, ಜವಾಬ್ದಾರಿ ಮಂತ್ರಿಗೆ ಮಾತಾಡಬೇಕಾದ್ರೆ ಬಾಯಿನಲ್ಲಿ ಆ ನಾಲ್ಗೆಲ್ಲಿ ಇಡ್ತಾ ಇರಬೇಕು. ಮಾತಾಡೋಕೆ ಒಂದು ಇತಿಮಿತಿ ಇಲ್ವಾ? ಕುಮಾರಸ್ವಾಮಿ ಕಾಲದಲ್ಲಿ ಮಾಡಿಬಿಟ್ಟು ಮಾಡಿರ್ಬೇಕು ಈ ಥರ ಮಾಡಿ ಅಂತೇಳಿ. ಆ ಥರ ಪ್ರಕರಣ ಇದ್ರೆ ಹಾಗೆ ಹಾಕಕ್ಕೆ ಹೇಳಿ ಕೇಸ್ ನನ್ನ ಮೇಲೆ.
ನನ್ನ ಮೇಲೆ ಕೇಸ್ ಹಾಕಲಿ. ಅದು ಬಿಟ್ಬಿಟ್ಟು ಈ ಥರ ಹೇಳಿಕೆ ಕೊಟ್ಕೊಂಡು ನಿಮ್ಮ ಮುಖ್ಯಮಂತ್ರಿ ಮಾಡಿರ್ತಕ್ಕಂಥ ಅಧಿಕಾರ ದುರುಪಯೋಗ, ನೀವು ಮಾಡಿರೋ ಅಧಿಕಾರ ದುರುಪಯೋಗನ ಸಮಜಾಯಿಷಿ ಕೊಟ್ಕೊಳಕ್ಕೆ ಹೋಗ್ತೀರಾ? ಇದನ್ನು ಸಮಜಾಯಿಷಿನ ನಿಮ್ಮದು? ಈಗ ತರೀಕೆರೆಯಲ್ಲಿ ಯಾರೋ MLA ಮನೆಗೆ ತೊಗೊಂಡೋಗಿದೆಯಲ್ಲ ಮರ ಕಡೆ ಸರ್ಕಾರಿ ಭೂಮಿ ಒಳಗೆ, ಯಾರ ಮೇಲೆ ಆ್ಯಕ್ಷನ್ ತಗೊಂಡಿದ್ದೀರಿ? ಯಾರ ಮೇಲೆ ಆ್ಯಕ್ಷನ್ ತಗೊಂಡಿದ್ದೀರಣ್ಣ?
ಸರ್, ಈಗ ಏಟಿ
ಸರ್, ರೇವಣ್ಣ ಅವ್ರ ಕುಟುಂಬ ವಿರುದ್ಧ ಎ.ಟಿ. ರಾಮಸ್ವಾಮಿ ಅವರು ಪ್ರೊಟೆಸ್ಟ್ ಮಾಡಿದ್ದಾರೆ ಸರ್.
ಅದು ನೋಡಿ ನೋಡಿ ಆಯ್ತು, ಸಂತೋಷ.
ರಸ್ತೆ ತಡೆ.
ತಪ್ಪೇನಾದರೂ ಇದ್ದರೆ ಯಾವುದೇ ರೀತಿ ತನಿಖೆ ಬೇಕಾದರೂ ಮಾಡಿ. ಇರ್ತಕ್ಕಂಥ ವಾಸ್ತವಾಂಶ ಏನಿದೆ, ಯಾವುದೇ ರೀತಿಯ ತನಿಖೆ ಮಾಡಲಿಕ್ಕೆ ನಾನು ಸರ್ಕಾರಕ್ಕೆ ಡಿಮ್ಯಾಂಡ್ ಮಾಡ್ತೀನಿ. ಎ.ಟಿ. ರಾಮಸ್ವಾಮಿಯವರು ಅವ್ರ ಪಾಪ ಭಾಳ ತತ್ವಾಧಾರಿತವಾದಂಥ ರೀತಿಯಲ್ಲಿ ಅವರದೇ ಆದಂಥ ನಡವಳಿಕೆಯಲ್ಲಿ ಬಂದಿರತಕ್ಕಂಥ ಭಾಳ ಗೌರವಾನ್ವಿತ ವ್ಯಕ್ತಿಗಳಿದ್ದಾರೆ. ಪಾಪ ಅವರ ಒತ್ತಡ ಏನಿದೆ, ಒತ್ತಾಯ ಏನಿದೆ, ರೇವಣ್ಣ ಅವ್ರ ಕುಟುಂಬದ ಬಗ್ಗೆ ಯಾವುದೇ ರೀತಿಯ ತನಿಖೆಯನ್ನು ಸರ್ಕಾರ ಮುಕ್ತವಾಗಿ ಮಾಡಿ ವಾಸ್ತವಾಂಶ ಏನಿದೆ, ರೇವಣ್ಣವ್ರ ಕುಟುಂಬದಿಂದ ತಪ್ಪಾಗಿದ್ದರೆ ನಾನು ಹೇಳೋದು ಏನು ಆ್ಯಕ್ಷನ್ ತಗೋಬೇಕು ತಗೊಳ್ಳಿ. ರಾಜಕೀಯ ಪ್ರೇರಿತವಾಗಿ ಆ ಬ್ಯಾಕ್ಗ್ರೌಂಡ್ಗಳು ಏನೇನಿದೆ ಅದು ನಾನು ಯಾಕೆ ಕೇಳಬೇಕು? ಸರ್ಕಾರ ಅದ್ರ ಬಗ್ಗೆ ತನಿಖೆ ಮಾಡಿ ಸತ್ಯಾಂಶ ಹೊರಗಿಡಿ.
ಚುನಾವಣಾ ಸಂದರ್ಭದಲ್ಲಿ ಇದು ರಾಜಕೀಯ ಪ್ರೇರಿತ
ಅವ್ರಿಗೆ ಬೇರೆ ಸಬ್ಜೆಕ್ಟ್ ಇಲ್ವಲ್ಲ ಕಾಂಗ್ರೆಸ್ನವ್ರಿಗೆ, ಅದಕ್ಕೆ ಈ ರೀತಿಯ ಕತೆಗಳನ್ನು ಹುಟ್ಟಾಕೊಂಡು ಈಗ ಯಾರನ್ನ ಪಾಪ ಅವ್ನು ಆಗಲೇ ಯಾಕೆ ಕೇಳಲಿಲ್ಲ, ಅವ್ನು ಯಾರೋ ಈಗ ಹೇಳ್ತಾನಲ್ಲ, ಈಗೇನೋ ಈಗ ಬಂದು ಮಾಧ್ಯಮದ ಮುಂದೆ ಹೇಳ್ತಾವನಲ್ಲ, ಮಾಧ್ಯಮಗಳ ಮುಂದೆ ಅಸೆಂಬ್ಲಿ ಚುನಾವಣೆಗಿಂತ ಮುಂಚೆನೇ ಹೇಳ್ಬೋದಾಗಿತ್ತಲ್ವ? ಇಷ್ಟು ದಿವಸ ಯಾತಕ್ಕೆ ಸುಮ್ಮನಿದ್ದ? ಆಗಲೇ ಹೇಳಬೇಕಾಗಿತ್ತಲ್ಲ. ಇಲ್ಲೇನೋ ಮಾಧ್ಯಮದ ಮುಂದೆ ಹೋಗ್ಲಿಕ್ಕೇನು ಯಾರು ತಡೆ ಹಿಡ್ದಿದ್ದಾರೆ ಅವರಿಗೆ? ಆಗಲೇ ಹೇಳ್ಬೋದಾಗಿತ್ತಲ್ವಣ್ಣ. ನೀವೇನು ಬರಬೇಡ ಅವನ್ನ ಅಂತ ಹೇಳಿದ್ರೆ, ನೀವೇನಾದ್ರೂ ಬಾಯ್ಕಟ್ ಮಾಡಿದ್ರೆ ಅವನಿಗೆ? ಹುಡುಗ ಯಾರೋ ಬಂದು ಹೇಳ್ತಾನಲ್ಲ ಈಗ, ಆಗಲೇ ಬಂದು ಹೇಳ್ಬೇಕಾಗಿತ್ತಲ್ವ ಜನಗಳ ಮುಂದೆ? ಈಗ ಯಾಕೆ ಬಂದು ಅದನ್ನು ಹೇಳ್ತಾವನೆ? ಇಷ್ಟು ದಿವಸ ಯಾಕೆ ಮೌನ ಕ್ಷಣ ಆಗಿದ್ದ? ಅದಕ್ಕೋಸ್ಕರ ಸರ್ಕಾರಕ್ಕೆ ನಾನು ಹೇಳೋದು, ಪಾಪ ರಾಮಸ್ವಾಮಿಯವರ ಒಂದು ಪ್ರತಿಭಟನಾ ಮೆರವಣಿಗೆ ಏನಿದೆ ಅದರ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ತನಿಖೆ ನಮ್ಮ ಕುಟುಂಬದಲ್ಲಿ ಅಧಿಕಾರ ದುರುಪಯೋಗ ಪಡಿಸ್ಕೊಂಡು ನಮ್ಮಿಂದ ಅಕ್ರಮಗಳಾಗಿದ್ದರೆ ಯಾವುದೇ ರೀತಿಯ ತನಿಖೆಗೆ ಬೇಕಾದರೂ ಆದೇಶ ಮಾಡಿ.
ಬೇನಾಮಿ ನಿಮ್ಮ ಹೆಸರು ಆಸ್ತಿ ಮಾಡಿದ್ದಾರೆ.
ಅದಿದ್ದರೆ ಸರ್ ಇದಕ್ಕೆ ಕೊಡಿ ಕಂಪ್ಲೇಂಟ್ನ. ಬೇನಾಮಿ ಆಸ್ತಿ ಮಾಡಿದರೆ ನಿಮ್ಮ ಹತ್ರ ದಾಖಲೆ ಇದ್ದರೆ ತಗೊಂಡೋಗೋದು ಯಾವ ಕನ್ಸರ್ನ್ ಡಿಪಾರ್ಟ್ಮೆಂಟ್ ಕೊಡಬೇಕು, ಕೊಟ್ಟು ತನಿಖೆ ಮಾಡಿಸಿ. ರಾಮಸ್ವಾಮಿ ಅವರಿಗೆ ನನ್ನ ಕಾಲದಲ್ಲೇ ಸದನ ಸಮಿತಿ ಅಧ್ಯಕ್ಷರು ಮಾಡಿದ್ನಲ್ಲ, ಪಾಪ ಭಾಳ ಅದ್ರಲ್ಲಿ ಅನುಭವ ಇದೆ ಅವರಿಗೆ. ಆ ಬೇನಾಮಿ ಆಸ್ತಿ ಮಾಡಿರೋದು ಅವ್ರದ್ದೆಲ್ಲ ಅನುಭವ ಇದೆ ಅವ್ರಿಗೆ, ಗೊತ್ತವ್ರಿಗೆ. ಅದೇನಾದರೂ ಅವ್ರ ಹತ್ರ ಮಾಹಿತಿ ಇದ್ದರೆ ಪಾಪ ಅವ್ರು ಹೋಗ್ಬಿಟ್ಟು ಕೊಡೋಕೆ ಹೇಳಿ ಸಂಬಂಧಪಟ್ಟಂಥ ತನಿಖಾ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ.
ಸರ್.